ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣ, 10ನೇ ಕಂತಿನ ಹಣ, 10ನೇ ಕಂತಿನ ಹಣ. ನಾನು ಯಾಕೆ ಈ 10ನೇ ಕಂತಿನ ಹಣ ಅಂತ 3 ಬಾರಿ ಹೇಳಿದೆ ಅಂತಂದರೆ, ಈ 10ನೇ ಕಂತಿನ ಹಣ ನಿಮಗೆ ಅದು ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೂ ಇದೀಗ ಭರ್ಜರಿ ಮೇಲೆ ಭರ್ಜರಿ ಗುಡ್ ನ್ಯೂಸನ್ನು ನಮ್ಮ ಕರ್ನಾಟಕ ಸರ್ಕಾರ ನೀಡ್ತಾ ಇರುವಂಥದ್ದು. ಅಂತಂದರೆ ಇದೇ ತಿಂಗಳು ನಿಮಗೆ ಇಲ್ಲಿ 8ನೇ ಕಂತಿನ ಹಣ ಬಂದಿದೆ, ಮತ್ತು 9ನೇ ಕಂತಿನ ಹಣ ಬಂದಿದೆ, ಹಾಗೂ ಈ 10ನೇ ಕಂತಿನ ಹಣ ಕೂಡ ನಿಮಗೆ ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇರುವಂಥದ್ದು. ಆದರೆ ಇವರು ಬಿಡುಗಡೆ ಜೊತೆಗೇನೆ ಕೆಲವೊಂದಿಷ್ಟು ರೂಲ್ಸ್ಗಳನ್ನು ಇವರು ಫಾಲೋ ಮಾಡ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆನೂ ಕೂಡ ನಾವು ಈ ವಿಡಿಯೋದಲ್ಲಿ ಮಾತಾಡ್ತಾನೆ. ಮತ್ತು ಈ ಗೃಹಲಕ್ಷ್ಮಿ ಯೋಜನೆಯ 9ನೇ ಕಂತಿನ ಹಣ ನಿಮಗೆ ನಾಳೆ ಇದು ಯಾವ ಯಾವ ಜಿಲ್ಲೆಗಳಿಗೆ ಇದು ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗುತ್ತೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ವೀಕ್ಷಕರು, ಇದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ಲರೂ ಕೂಡ ಈ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಈ 10ನೇ ಕಂತಿನ ಹಣವನ್ನು ಇದೇ ತಿಂಗಳಲ್ಲಿ ಯಾವ ದಿನಾಂಕಿನಂದು ನಿಮಗೆ ಇದು ಬಿಡುಗಡೆ ಆಗ್ತಾ ಇದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ ಬರೋಬ್ಬರಿ ಏನು ನಿಮಗೆ ಈ 10ನೇ ಕಂತಿನ ಹಣ ಇದು ಭರ್ಜರಿ ಮೇಲೆ ಭರ್ಜರಿ, ಒಂದು ಬರೋಬ್ಬರಿ ಭರ್ಜರಿ ಮೇಲೆ ಭರ್ಜರಿ ಗುಡ್ ನ್ಯೂಸು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸಿಕೊಡ್ತಾನೆ. ವೀಕ್ಷಕರು, ಇವೆಲ್ಲವನ್ನು ತಿಳ್ಕೊಳ್ತಾ ಹೋಗೋಣ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ, ಯಾವುದೇ ರೀತಿ ಬೇಡದ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಈಗಾಗಲೇ ಸಾಕಷ್ಟು ಜನರಿಗೆ ಯೂಸ್ ಆಗಿದೆ ವೀಕ್ಷಕರು, ನಿಮಗೂ ಕೂಡ ಯೂಸ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲರೂ ಕೂಡ ಲೈಕ್ ಮಾಡಿ, ಹಾಗೆ ಕೆಳಗಡೆ ಕಾಮೆಂಟ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕೆಳಗಡೆ ಕಾಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಕೂಡ ಹೇಳ್ಕೊಳ್ಳಿ, ನಾನು ಆದಷ್ಟು ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ವೀಕ್ಷಕರೇ, ಈ ವಿಡಿಯೋಕ್ಕೆ ನಾನು ನಿಮ್ಮಿಂದ ಇಲ್ಲಿ 400 ಲೈಕ್ಸನ್ನು ಮಾತ್ರನೇ ಕೇಳ್ತಾ ಇದ್ದೇನೆ, ಜಾಸ್ತಿ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಮಾಡಿ, ಏನು ಕೂಡ ಆಗೋದಿಲ್ಲ. ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇವೆ, ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಕೇಳ್ತೇವೆ ಅಷ್ಟೇ. ಸೊ ಏನು ಕೂಡ ಆಗೋದಿಲ್ಲ. ಪಕ್ಕದಲ್ಲಿ ಕಾಣುವಂತಹ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅದು ಕೂಡ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ 9ನೇ ಕಂತಿನ ಹಣ ಇದು ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಇದು ಕ್ರೆಡಿಟ್ ಆಗುತ್ತೆ ಅಂತಂದರೆ, ಸೊ ಇದ್ರ ಬಗ್ಗೆ ಮಾತಾಡ್ತಾನೆ. ಮೊದಲಿಗೆ ಈ 10ನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬಿಡುಗಡೆ ಆಗುತ್ತಾ ಇಲ್ವಾ ಅಂತ ತಿಳಿಸಿಕೊಡ್ತಾನೆ. ವೀಕ್ಷಕರೇ, ಈ ಏನು ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯ 1ರಿಂದ 9ನೇ ಕಂತಿನ ಹಣ ಬರಬೇಕಾಗಿತ್ತು, ಅದರಲ್ಲಿ 1ರಿಂದ 9ನೇ ಕಂತಿನ ಹಣ ಇದೀಗ ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗಿದೆ. ಆದರೆ ಇನ್ಮೇಲೆ ಬರುವಂತಹ ಈ 10ನೇ ಕಂತಿನ ಹಣ ಅದು ನಿಮಗೆ ಈ ತಿಂಗಳಲ್ಲೇ ಜಮೆ ಆಗೋದಿಲ್ಲ. ಈ ಬರುವಂತಹ ಮುಂದಿನ ತಿಂಗಳು ಅಂತಂದರೆ ಇನ್ನೊಂದು 3 ದಿನ ಅಷ್ಟೇ, ಇನ್ನು 3 ಡೇಸ್ ಒಳಗಡೆ ಈ ತಿಂಗಳು ಎಂಡ್ ಆಗುತ್ತೆ. ನೆಕ್ಸ್ಟ್ ಬರುವಂತಹ ಮೇ ತಿಂಗಳಲ್ಲಿ ಈ ನಿಮ್ಮ 10ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗುತ್ತೆ. ಆದರೆ ಈ 10ನೇ ಕಂತಿನ ಹಣ ಬಿಡುಗಡೆ ಆಗೋದು ಅಂತಂದರೆ ಅದು ಇದೇ ತಿಂಗಳಲ್ಲಿ ಇದು ಎಲ್ಲರ ಖಾತೆಗಳಿಗೂ ಕೂಡ ಇದು ಬಿಡುಗಡೆ ಆಗುತ್ತೆ. ಆದರೆ ಬರುವುದು ಇದು ನೆಕ್ಸ್ಟ್ ಮಂತು 5ನೇ ತಾರೀಕಿನ ಮೇಲ್ಪಟ್ಟು ಇದು ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗಲಿದೆ ಅಂತೆ. ವೀಕ್ಷಕರೇ, ಇದನ್ನು ನಾನು ಹೇಳ್ತಾ ಇಲ್ಲ. ಇಲ್ಲಿ ಏನು ನಿಮಗೆ ನಮ್ಮ ಕರ್ನಾಟಕ ಸರ್ಕಾರದ ಒಂದು ಇಲಾಖೆಯಾಗಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ತಿಳಿಸಿರುವಂಥದ್ದು ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಇಲ್ಲಿ 10ನೇ ಕಂತಿನ ಹಣಕ್ಕೆ ಸಂಬಂಧಿಸಿದಂತೆ. ಈ 10ನೇ ಕಂತಿನ ಹಣಕ್ಕೆ ಸಂಬಂಧಿಸಿದಂತೆ ಇನ್ನೂ ಒಂದು ಏನು ರೂಲ್ ಅಂತ ನೀವು ಫಾಲೋ ಮಾಡಬೇಕು ಅಂತಂದರೆ ವೀಕ್ಷಕರೇ, ಜಸ್ಟ್ ನೀವು ಅಪ್ಲೈ ಮಾಡಿದ್ದಾದರೆ ಸಾಕು, ನಿಮಗೆ ಇಲ್ಲಿ ಈ 10ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗಲಿದೆ. ಅಂತಂದರೆ ಇಲ್ಲಿ ಇವರು ಹಿಂದೆ ಎಲ್ಲ 7ನೇ ಕಂತು, 6ನೇ ಕಂತಿನ ಹಣ, 5ನೇ ಕಂತಿನ ಹಣ ಬರಬೇಕಾಗಿತ್ತು ಅಂತಂದರೆ ಸಾಕಷ್ಟು ರೂಲ್ಸು ಮತ್ತು ಕಂಡೀಷನ್ಸು ಮತ್ತು ಏನು ನಿಮಗೆ ಅದು ಇಲ್ಲ, ಇದು ಇಲ್ಲ, ಈ KYC ಆಗಿಲ್ಲ, ಅದು ಇದು ಏನೇನೋ ಹೇಳ್ತಿದ್ರು. ಆದರೆ ಈ 10ನೇ ಕಂತಿನ ಹಣಕ್ಕೆ ಯಾವುದೇ ರೀತಿ ಏನೂ ಕೂಡ ಕಂಡೀಷನ್ಸು ಇರೋದಿಲ್ಲ. ನೀವು ಜಸ್ಟು ಅಪ್ಲೈ ಮಾಡಿದ್ದಾದರೆ ಸಾಕು, ನಿಮಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ನಿಮ್ಮ ಮಹಿಳೆಯರ ಖಾತೆಗೆ ಇದು ನೇರವಾಗಿ ಜಮೆ ಆಗುತ್ತೆ 10ನೇ ಕಂತಿನ ಹಣ. ನೀವು ಕೇಳಬಹುದು, ನಾವಿನ್ನೂ ಅಪ್ಲೈ ಮಾಡಿಲ್ಲ, ಅಪ್ಲೈ ಮಾಡಿದರೆ ಏನು ಪ್ರಾಬ್ಲಮ್ ಇಲ್ವಲ್ಲ, ಅಪ್ಲೈ ಇವಾಗ ಮಾಡ್ಬೋದಾ ಅಂತ. ವೀಕ್ಷಕರೇ, ನೀವು ಅಪ್ಲೈ ಮಾಡಿರ್ತೀರಾ, ಇಲ್ಲಿ ಸಾಕಷ್ಟು ಜನರು ಅಪ್ಲೈ ಮಾಡಿದ್ದಾರೆ. ಇನ್ ಕೇಸ್ ನೀವು ಅಪ್ಲೈ ಮಾಡಿಲ್ಲ ಅಂತಂದರೆ ಇನ್ನೂ ಕೂಡ ಅವಕಾಶವಿದೆ. ಅಪ್ಲೈ ಮಾಡಿಕೊಂಡು ಈ 10ನೇ ಕಂತಿನ ಹಣವನ್ನು ಎಲ್ಲರೂ ಕೂಡ ಪಡ್ಕೊಳ್ಬಹುದಾಗಿರುತ್ತೆ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, because ಈ 2000 ರೂಪಾಯಿ ಹಣ ಅನ್ನೋದು ಅವರೇನು ಫ್ರೀಯಾಗಿ ಕೊಡ್ತಾ ಇಲ್ಲ, ನಿಮ್ಮದೇ ನಿಮಗೆ ಕೊಡ್ತಾ ಇದ್ದಾರೆ. ಸೊ ಏನು ಕೂಡ ಇಲ್ಲಿ ಪ್ರಾಬ್ಲಮ್ ಇರೋದಿಲ್ಲ, ಇದು ಉಚಿತವಾಗಿ ಸಿಗುತ್ತೆ ಅಂತಂದರೆ ಬಿಡಬೇಡಿ. ಇದನ್ನು ನೀವು ಅಪ್ಲೈ ಮಾಡಿಕೊಂಡು ಈ 2000 ರೂಪಾಯಿ ಹಣವನ್ನು ನೀವು ಪಡ್ಕೊಳ್ಬಹುದು. ವೀಕ್ಷಕರೇ, ಈ 2000 ರೂಪಾಯಿ ಹಣದಿಂದ ಈಗಾಗಲೇ ಸಾಕಷ್ಟು ಜನರಿಗೆ ತುಂಬ ಅಂತಂದರೆ ತುಂಬ ಉಪಯುಕ್ತವಾಗಿದೆ. ಈ ಯೋಜನೆ ಬಗ್ಗೆ ತುಂಬ ನೆಗೆಟಿವ್ ಆಗಿ ಕಾಮೆಂಟ್ಸ್ಗಳು ಬರ್ತಾ ಇದ್ವು. ಬಟ್ ಈ ನೆಗೆಟಿವ್ ಕಾಮೆಂಟ್ಸ್ಗೆ ಏನು ಕೂಡ ಇಲ್ಲಿ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಇದೀಗ ನಮ್ಮ ಕರ್ನಾಟಕ ಸರ್ಕಾರ ಮತ್ತೆ ಇದನ್ನು ರನ್ನಿಂಗ್ ಮಾಡ್ತಾ ಇದ್ದಾರೆ, ಯಾವುದೇ ರೀತಿ ಇದು ಸ್ಟಾಪ್ ಆಗೋದಿಲ್ಲ ಅಂತ ನಾವೆಲ್ಲರೂ ಕೂಡ ಇಲ್ಲಿ ಊಹಿಸಬಹುದು. ಯಾಕಂತಂದರೆ ಇದೊಂದು ತುಂಬ ಅಂತಂದರೆ ತುಂಬ ಪಾಪ್ಯುಲರ್ ಯೋಜನೆ ಆಗಿರುವಂತಹ ಈ ಗೃಹಲಕ್ಷ್ಮಿ ಯೋಜನೆಗೆ ಇದೀಗ ಸಾಕಷ್ಟು ಅಂತಂದರೆ ಸಾಕಷ್ಟು ಕಂಪ್ಲೇಂಟ್ಗಳು ಬರ್ತಾ ಇದ್ದಾವೆ. ಅಂತಂದರೆ ಇವರು 2000 ರೂಪಾಯಿ ಹಣ ಹಾಕಿಬಿಟ್ಟು ಓಟನ್ನು ಕೇಳ್ತಾ ಇದ್ದಾರೆ ಜನರಿಂದ ಅಂತ. ಹಾಗಾಗಿ ಇಲ್ಲಿ ಇವರು ಬಂದ್ ಮಾಡುವಂತಹ ಸಾಧ್ಯತೆಗಳು ಕಂಪ್ಲೇಂಟ್ ಕೂಡ ಆಗಿದ್ದಾವೆ. ಯಾರು BJPಯವರು ಈ ಯೋಜನೆಗಳನ್ನು ಕೊಟ್ಟು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಕಂಪ್ಲೇಂಟ್ ಮಾಡಿದ್ರಂತೆ ಇದು ಚುನಾವಣಾ ಆಯೋಗಕ್ಕೆ. ಸೊ ಇದು ಏನು ಕೂಡ ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆನೇ ಇಲ್ಲ. ಇನ್ನೂ ಕೂಡ ನಮ್ಮಲ್ಲಿ ಕಡಿಮೆ ಕೊಡ್ತಾ ಇದ್ದಾರೆ, ಬೇರೆ ಬೇರೆ ಸ್ಟೇಟಲ್ಲಿ ತುಂಬ ಅಂತಂದರೆ ತುಂಬಾ ಜಾಸ್ತಿ ಅಮೌಂಟನ್ನು ಕೊಡ್ತಾ ಇದ್ದಾರೆ. ಸೊ ಇದು ಏನು ಕೂಡ ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆನೇ ಇಲ್ಲ, because ಇದು ಜನರಿಗೆ ತಲುಪಿಸುವಂತಹ ಒಂದು ಯೋಜನೆಯಾಗಿದೆ. ಹಾಗಾಗಿ ವೀಕ್ಷಕರೇ, ಇಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಕಂತಿನ ಹಣವೂ ಕೂಡ ನಿಮ್ಮ ಖಾತೆಗಳಿಗೆ ಇದು ನೇರವಾಗಿ ಜಮೆ ಆಗುತ್ತೆ. ಸೊ ಏನು ಕೂಡ ಪ್ರಾಬ್ಲಮ್ ಇಲ್ಲ ಅಂತಲೇ ಹೇಳ್ಬಹುದು. ವೀಕ್ಷಕರೇ, ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ನಾನು ಹೇಳಿರುವಂತಹ ಇನ್ಫಾರ್ಮೇಷನನ್ನು ತಿಳಿಸಿ, ಮತ್ತು ಈ ವಿಡಿಯೋನ ಕೊನೆ ತನಕ ಅವ್ರಿಗೂ ಕೂಡ ವಾಚ್ ಮಾಡಿ ಅಂತ ಹೇಳಿ, ಮತ್ತು ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice.